ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 6 ತ್ರಿಭುಜಗಳು ಅನ್ನೋ ಪಾಠದ ಅಭ್ಯಾಸ 6.2ರ 1ನೇ ಮತ್ತು 2ನೇ ಪ್ರಶ್ನೆಯ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಒಂದನೇ ಲೆಕ್ಕ, ಚಿತ್ರ 6.17ರ 1 ಮತ್ತು 2ರಲ್ಲಿ DE ಸಮಾಂತರ BC ಆದರೆ ಒಂದರಲ್ಲಿ ECಯನ್ನು ಎರಡರಲ್ಲಿ ADಯನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಈಗ ಒಂದನೇ ಲೆಕ್ಕ ನೋಡಿ, ಚಿತ್ರ ಏನು ಕೊಟ್ಟಿದ್ದಾರೆ ಮೊದಲನೇದು. ಈಗ ಒಂದನೇದು ಮಾಡೋಣ. ಈಗ ಒಂದನೇ ಲೆಕ್ಕ, ತ್ರಿಭುಜ ಯಾವುದು? ತ್ರಿಭುಜ ABCಯಲ್ಲಿ, ತ್ರಿಭುಜ ABCಯಲ್ಲಿ DE ಸಮಾಂತರ BC. So ಇದೇನಿದು ದತ್ತ ಅಂದರೆ ಕೊಟ್ಟಿರ್ತಕ್ಕಂಥ ಅಂಶ ಅಂತ ಅವರು. ಈಗ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಏನು? AD divided by DB ಸಮ AE divided by EC. ಕಾರಣ ಮೂಲ ಸಮಾನುಪಾತತೆಯ ಪ್ರಮೇಯ ಅಥವಾ ಥೇಲ್ಸ್ನ ಪ್ರಮೇಯ. ಮೂಲ ಸಮಾನುಪಾತತೆಯ ಪ್ರಮೇಯ. ಈಗ ಏನೇನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ತಾ ಹೋಗೋಣ. ನೋಡಿ, AD ಕೊಟ್ಟಿದ್ದಾರೆ, ಇಲ್ಲಿ ಏನಿದೆ 1.5. ಸೊ ಅದನ್ನು ಬರೆಯೋಣ, 1.5. DB ಅಥವಾ BD ಎಷ್ಟಿದೆ? 3 ಇದೆ. ಸೊ ಹಂಗಾಗಿ 3 ಸೆಂಟಿಮೀಟರ್. ಇನ್ನು AE ಎಷ್ಟಿದೆ? 1, ಇಲ್ಲಿದೆ ನೋಡಿ 1. ನೆಕ್ಸ್ಟ್ EC ಗೊತ್ತಿಲ್ಲ ನಮಗೆ, ಹಂಗಾಗಿ EC ಹಾಗೆ ಬರ್ಕೊಳ್ಳೋಣ. ಈಗ ನಮಗೆ EC ಬೇಕಾಗಿರೋದ್ರಿಂದ ನಾವೇನು ಮಾಡೋಣ, ಇದನ್ನು ಓರೆ ಗುಣಾಕಾರ ಮಾಡೋಣ. 5ನ್ನು ಕೆಳಗಡೆ ಕಳಿಸ್ಕೊಳೋಣ. ಅಲ್ಲಿಗೆ EC ಮೇಲೋಯ್ತು, 3 ಇಲ್ಲೇ ಇರುತ್ತೆ. ಈಗ 1 ಬೈ 1.5. ಈಗ ನಮಗೆ EC ಬೇಕಾಗಿರೋದ್ರಿಂದ 3ನ್ನು ಮೇಲ್ಗಡೆ ಕಳಿಸೋಣ, ಅಂದರೆ ಒರೆ ಗುಣಾಕಾರ ಮಾಡೋಣ. ಇದನ್ನು ಈ ಕಡೆ ಮಾಡ್ತೀನಿ ನೋಡಿ. EC is equal to 1 into 3 divided by 1.5. ಈಗ EC is equal to 3. ನೋಡಿ, 1.5 ಇದೆ, ದಶಮಾಂಶ ಇದೆ, ಇದು ಪೂರ್ಣಾಂಕ ಆಗಬೇಕು ಅಂದರೆ ಇದನ್ನು 10ರಿಂದ ಗುಣಿಸೋಣ. ನಾವು ಛೇದವನ್ನು 10ರಿಂದ ಗುಣಿಸಿದ್ರೆ ಅಂಶವನ್ನು ಸಹ 10ರಿಂದ ಗುಣಿಸ್ಬೇಕಾಗತ್ತೆ. ಆಗ EC is equal to ನೋಡಿ 3 ಹತ್ತಲೇ 30, ಇದು 1.5 ಇಂಟು 10 ಗುಣಿಸಿದ್ರೆ ಏನಾಗುತ್ತೆ? 15 ಆಗುತ್ತೆ. ಈಗ EC is equal to 15 ಒಂದಲೇ 15 ಎರಡಲೇ, ಅಲ್ಲಿಗೆ EC ಬೆಲೆ ಎಷ್ಟು ಬಂತು? 2 ಸೆಂಟಿಮೀಟ್ರ್ ಬಂತು. EC 2 centimetre.
ಈಗ ಎರಡನೇ ಲೆಕ್ಕ ಮಾಡೋಣ. ಇದರಲ್ಲಿ AD ಕಂಡುಹಿಡಿಬೇಕಂತೆ. ಸೊ ಇಲ್ಲೂ ಸಹ ಅಷ್ಟೇ, ಏನು ದತ್ತ ತ್ರಿಭುಜ ABCಯಲ್ಲಿ DE ಸಮಾಂತರ BC. So ಇದೇನಿದು ದತ್ತಾಂಶ ಅಂತ ಬರ್ಕೊಳ್ಳೋಣ. ಸೊ ಈಗ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಏನು AD divided by DB is equal to AE divided by EC. ಇಲ್ಲೇನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳೋಣ. AD ಕೊಟ್ಟಿದ್ದಾರೆ, ಇಲ್ಲಿ AD ಕೊಟ್ಟಿಲ್ಲ, ಅದನ್ನು ಕಂಡುಹಿಡಿಬೇಕು. ಸೊ ಹಾಗಾಗಿ AD ಅಲ್ಲೇ ಇರುತ್ತೆ. DB ಎಷ್ಟು ಕೊಟ್ಟಿದ್ದಾರೆ? 7.2 ಕೊಟ್ಟಿದ್ದಾರೆ. ಹಂಗಾಗಿ 7.2 is equal to ಇಲ್ಲಿ AE ಎಷ್ಟು ಕೊಟ್ಟಿದ್ದಾರೆ? 1.8 ಇದೆ. ಸೊ 1.8 ಡಿವೈಡೆಡ್ ಬೈ EC ಎಷ್ಟಿದೆ? 5.4 ಇದೆ, 5.4. ಈಗ 7.2ನ್ನು ಓರೆ ಗುಣಾಕಾರ ಮಾಡೋಣ. ಸೊ ಆಗ AD is equal to 1.8 into 7.2 divided by 5.4. ಈಗ AD is equal to ಈಗ 1.8 ಮತ್ತು 5.4 ಪೂರ್ಣಾಂಕಕ್ಕೆ ತಂದ್ಕೋಬೇಕು ಅಂತಂದರೆ ಎರಡೂ ಕಡೆ ಅಂದರೆ ಅಂಶ ಮತ್ತು ಛೇದವನ್ನು ನಾವೇನು ಮಾಡೋಣ, 10ರಿಂದ ಗುಣಿಸ್ಬಿಡೋಣ. ಸೊ 10ರಿಂದ ಗುಣಿಸಿದಾಗ ಇದು 5.4 ಇಂಟು 10, ಆಗೇನಾಗುತ್ತೆ AD is equal to ಇದು 1.8 ಇಂಟು 10 ಗುಣಿಸಿದ್ರೆ 18 ಆಗುತ್ತೆ. 18 into 7.2 divided by 5.4 into 10 ಗುಣಿಸಿದ್ರೆ 54 ಆಗುತ್ತೆ. ಈಗ ನೋಡಿ 18 ಒಂದಲೇ 18 ಮೂರಲೆ, ಸೊ ಅಲ್ಲಿಗೇನು ಬಂತು? 7.2 ಡಿವೈಡೆಡ್ ಬೈ 3. ಈಗ ನೋಡಿ 7.2ನ್ನು ನಾವು 3ರಿಂದ ಭಾಗಿಸಿದಾಗ 3 ಒಂದಲೇ 3 ಎರಡಲೇ ಒಂದಲ್ಲಾಯಿತು 12 ಆಯಿತು. ಪಾಯಿಂಟ್ ಇರೋದ್ರಿಂದ ಪಾಯಿಂಟ್ ಕಟ್ಟಿದ್ರೆ 3 ನಾಲ್ಕಲೆ, ಅಲ್ಲಿಗೆ 2.4 ಬಂತು. ಅಲ್ಲಿಗೆ AD is equal to 2.4. AD is equal to 2.4. ಇದು ಇದರ ಉತ್ತರ ಆಗಿದೆ. ಎರಡನೇ ಲೆಕ್ಕ, ಇ ಮತ್ತು ಎಫ್ ಬಿಂದುಗಳು ಕ್ರಮವಾಗಿ ತ್ರಿಭುಜ PQRನ PQ ಮತ್ತು PRಗಳ ಮೇಲಿನ ಬಿಂದುಗಳು. ಕೆಳಗಿನ ಪ್ರತಿ ಸಂದರ್ಭದಲ್ಲಿ EF ಸಮಾಂತರ QR ಆಗಿದೆಯೇ ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಒಂದನೇ ಲೆಕ್ಕ PE is equal to 3.9, EQ is equal to 3 centimetre, PF is equal to 3.6 centimetre ಮತ್ತು FR is equal to 2.4 ಅಂತಿದೆ. ಈಗ ನಾವು ತ್ರಿಭುಜ ಬರ್ಕೊಂಬಿಡೋಣ, ಯಾವ ರೀತಿ ಇರುತ್ತೆ ಅಂತ. ತ್ರಿಭುಜ ಕೊಟ್ಟಿರಲ್ಲ, ನಾವೇ ಬರ್ಕೋಬೇಕು. ಸೊ ನೋಡಿ ತ್ರಿಭುಜ ಈ ರೀತಿ ಇರುತ್ತೆ. ಈಗ ನಾವು ಮೊದಲನೇದನ್ನು ಚೆಕ್ ಮಾಡೋಣ. ಇಲ್ಲಿ ಮೊದಲನೇದನ್ನು ಚೆಕ್ ಮಾಡ್ತಾ ಹೋಗೋಣ. ಸೊ ಮೊದಲನೇದು ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಏನು, PE divided by EQ. So ಅದನ್ನು ಕಂಡುಹಿಡಿಯೋಣ. ಸೊ ಅದೆಷ್ಟಿದೆ ಅಂತೇಳಿ, ಅದೆಷ್ಟಿದೆ PE ಕೊಟ್ಟಿದ್ದಾರೆ ನೋಡಿ, ಕೊಟ್ಟಿದ್ದಾರೆ PE ಎಷ್ಟು 3.9, Divided by EQ. EQ ಎಷ್ಟಿದೆ? 3 ಇದೆ. ಸೊ 3 ಇದನ್ನು ಭಾಗಿಸಿದ್ರೆ ನೋಡಿ, ಮೂರೊಂದಲೇ ಮೂರೊಂದಲೇ ಪಾಯಿಂಟ್ ಇರೋದ್ರಿಂದ ಪಾಯಿಂಟು ಮೂರು ಮೂರಲೆ, ಅಲ್ಲಿಗೆ 1.3 ಸೆಂಟಿಮೀಟ್ರ್ ಬಂತು. ಸೊ ಇದು ಹೇಗೆ? ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ, ಮೂಲ ಸಮಾನುಪಾತತೆಯ ಪ್ರಮೇಯ. ಸೊ ಈಗ ಇದನ್ನು ನಾವು ಕಂಡುಹಿಡಿದ್ವಿ. ಈಗ ನಾವೇನು ಮಾಡೋಣ, ಮತ್ತು ಈಗ PF divided by FR, PF divided by FR. PF ಎಷ್ಟಿದೆ ಕೊಟ್ಟಿದ್ದಾರೆ? PF ಎಷ್ಟು? 3.6 ಕೊಟ್ಟಿದ್ದಾರೆ. ಡಿವೈಡೆಡ್ ಬೈ FR ಎಷ್ಟು ಕೊಟ್ಟಿದ್ದಾರೆ? 2.4 ಕೊಟ್ಟಿದ್ದಾರೆ. ಈಗ ನಾವೇನು ಮಾಡೋಣ, ಎರಡೂ ಕಡೆ 10ರಿಂದ ಗುಣಿಸ್ಬಿಡೋಣ. ಅಲ್ಲಿಗೆ 3.6 ಇಂಟು 2.4, ಇಲ್ಲಿ ಇಂಟು 10 ಡಿವೈಡ್ ಬೈ ಇಂಟು 10, ಅಲ್ಲಿಗಿದು 36 ಬೈ 24 ಆಗುತ್ತೆ. ಇದು ಯಾವುದರಿಂದ ಹೋಗುತ್ತೆ ನೋಡ್ತಾ ಹೋಗೋಣ. ನೋಡಿ, 12 ಮೂರಲೆ 36, ಇಲ್ಲಿ 12 ಎರಡಲೆ 24 ಅಲ್ವಾ, 12ರಿಂದ ಹೋಗುತ್ತೆ. ಈಗ 3ನ್ನು 2ರಿಂದ ಭಾಗಿಸಿದ್ರೆ, ಅಂದರೆ 3ನ್ನು ಅರ್ಧ ಮಾಡಿದ್ರೆ 2 ಅಂದರೆ ಅರ್ಧ, ಅಲ್ಲಿಗೆ 1.5 ಸೆಂಟಿಮೀಟ್ರ್ ಆಗುತ್ತೆ. ನೋಡಿ, 1.3 ಸೆಂಟಿಮೀಟ್ರ್ 1.5 ಸೆಂಟಿಮೀಟ್ರಿಗೆ ಸಮ ಆಗುತ್ತಾ? ಇಲ್ಲ. ಹಾಗಾಗಿ therefore PE divided by EQ is not equal to PF divided by FR. So ಹಾಗಾಗಿ ದೇರ್ಫಾರ್ ಏನಂತ ಸಾಧನೆ ಏನಂತ ಹೇಳ್ಬೋದು ನಾವು? EF ಸಮಾಂತರ ಆಗಿಲ್ಲ ಅಂತ. ಅದಕ್ಕೆ QRಗೆ ಸಮಾಂತರ ಆಗಿಲ್ಲ ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಈಗ ಅದೇ ರೀತಿ ಎರಡನೇ ಲೆಕ್ಕ ಮಾಡ್ತಾ ಹೋಗೋಣ ನಾವು, ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ. ಎರಡನೇದು PE, first ಚಿತ್ರ ಬರ್ಕೊಂಬಿಡೋಣ. ನೋಡಿ, PE divided by EQ. P ಎಷ್ಟಿದೆ? P ಎಷ್ಟಿದೆ? 4 ಇದೆ, 4 ಸೆಂಟಿಮೀಟ್ರು. EQ ಎಷ್ಟಿದೆ ಅಥವಾ QE ಎಷ್ಟಿದೆ? 4.5 ಸೆಂಟಿಮೀಟ್ರ್ ಇದೆ. ಹೌದಾ? ಇದನ್ನು ಹೇಗೆ ಮಾಡ್ಬೋದು ನಾವು? ಈಗ ಇದನ್ನು ನಾವೇನು ಮಾಡೋಣ, ಎರಡೂ ಕಡೆ 10ರಿಂದ ಗುಣಿಸ್ಬಿಡೋಣ. ಸೊ ಹಾಗೇನಾಗುತ್ತೆ, 4 ಹತ್ತಲೇ 40 ಡಿವೈಡ್ ಬೈ ಇದು 45 ಆಗುತ್ತೆ. ಈಗ ಇದನ್ನು ನಾವು ಹೇಗೆ ಮಾಡ್ಬೋದಪ್ಪ ಅಂತಂದರೆ ನೋಡಿ, 5ರಿಂದ 5 ಎಂಟ್ಲೆ 40, ಕರೆಕ್ಟಾ? 5 ಒಂಬತ್ತಲೆ 45. ಇದು ಹೇಗೆ ಬಂತು? ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಅಂತ ಬರೆದ್ಬಿಡೋಣ.
ಮೂಲ ಸಮಾನುಪಾತತೆಯ ಪ್ರಮೇಯ, ಹೌದಾ? ಈಗ ಮತ್ತೆ ಈಗ ನೆಕ್ಸ್ಟ್ ಇನ್ನೊಂದು ಏನು ಕಂಡುಹಿಡಿಯೋಣ? ಮುಂದಿನ ಬಾಹುದು ಯಾವುದು? PF divide by FR. ಈಗ PF ಎಷ್ಟು ಕೊಟ್ಟಿದ್ದಾರೆ? 8 ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ. FR ಅಥವಾ RF ಎಷ್ಟಿದೆ? 9 ಇದೆ. ನೋಡಿ, ಡೈರೆಕ್ಟ್ ಇದೆ. ಸೊ ಹಾಗಾಗಿ ಇವೆರಡೂ ಸಮ ಇದೆ ನೋಡಿರಿ. ಇಲ್ಲಿ ಏನು ಬಂತು? PE by EQ ಎಷ್ಟು ಬಂತು? 8 ಬೈ 9 ಬಂತು. ಮತ್ತು PF by FR ಎಷ್ಟು ಬಂತು? 8 ಬೈ 9. ಸೊ ಹಾಗಾಗಿ therefore PE divided by EQ ಸಮ PF divide by FR. So ಹಾಗಾಗಿ there for ಏನಾಗಿದೆ? EQ ಅಂದರೆ EF ಸಮ QR ಆಗಿದೆ ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ, ಆಗಿದೆ. ಈಗ ಮೂರನೇ ಲೆಕ್ಕ ಮಾಡೋಣ. PQ is equal to 1.28, PR is equal to 2.56, PE is equal to 0.18, PF is equal to 0.36 centimetre ಅಂತ ಕೊಟ್ಟಿದ್ದಾರೆ. ಈಗ ಚಿತ್ರ ಸೇಮ್ ಇದೆ. ಈಗ ನೋಡಿ, ನಮಗೆ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ನೋಡಿ, ಇದು ಮತ್ತು ಇದರ ಬೆಲೆ ಬೇಕು, ಇದರ ಮತ್ತು ಇದರ ಬೆಲೆ ಬೇಕು. ಆದರೆ ಅವ್ರೇನು ಕೊಟ್ಟಿದ್ದಾರೆ? ಈ ಕಂಪ್ಲೀಟ್ ಈ ದೊಡ್ಡ ಬಾಹುವಿನ ಅಳತೆ ಕೊಟ್ಬಿಟ್ಟಿದ್ದಾರೆ, PQನ ಅಳತೆ ಕೊಟ್ಬಿಟ್ಟಿದ್ದಾರೆ ಮತ್ತು PRನ ಅಳತೆ ಕೊಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಮಗೆ ಯಾವುದ್ಯಾವುದು ಇಲ್ಲಿ ಯಾವ್ದ್ಯಾವ್ದು ಕೊಟ್ಟಿದ್ದಾರೆ ಅದನ್ನು ಬರ್ಕೊಂಬಿಡೋದಾದರೆ PR ಅಂತ ಕೊಟ್ಟಿದ್ದಾರೆ, ಇಲ್ಲಿ PR ಅಂತ ಕೊಟ್ಟಿದ್ದಾರೆ, ಆಮೇಲೆ PE ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ PE ಎಷ್ಟಿದೆ? 0.18 ಇದೆ ಇದು, ಹೌದಾ? ನೆಕ್ಸ್ಟ್ PF ಇದು ಕೊಟ್ಟಿದ್ದಾರೆ, ಇದೆಷ್ಟು? 0.36 ಅಂತ ಕೊಟ್ಟಿದ್ದಾರೆ. ಸೊ ಈಗ ನಾವೇನು ಮಾಡೋಣ? ನಮಗೆ EQ ಬೇಕು. ಸೊ ಹಂಗಾಗಿ EQ is equal to EQ ಬೇಕು ಅಂತಂದರೆ ನಾವೇನು ಮಾಡ್ಬೇಕು ಹೇಳಿ? ಈ PQನಲ್ಲಿ PEಯನ್ನು ಕಳಿಬೇಕು, PQನಲ್ಲಿ PEಯನ್ನು ಕಳಿಬೇಕು. ಸೊ ಅದೆಷ್ಟು? PQ ಎಷ್ಟು? PQ ಅಂತಂದರೆ 1.28 ಮೈನಸ್ PE ಅದೆಷ್ಟು? 0.18. ಕಳಿಯೋದಾದರೆ ನೋಡಿರಿ, 8ರಲ್ಲಿ 8 ಹೋದರೆ 0, 2ರಲ್ಲಿ 1 ಹೋದರೆ 1, ಪಾಯಿಂಟ್ ಇದೆ, ಪಾಯಿಂಟ್, ನೆಕ್ಸ್ಟ್ ಇಲ್ಲಿ 1, ಅಲ್ಲಿಗೆ 1.1 ಆಗತ್ತೆ. ಇದು 1.1 ಸೆಂಟಿಮೀಟ್ರ್ ಯಾವುದು? EQ. So ಅದನ್ನು ಬರೆದ್ಬಿಡೋಣ ಇಲ್ಲಿ. EQ ಎಷ್ಟು? 1.1 ಅಂತ. ಈಗ ಅದೇ ರೀತಿ ನಮಗೆ FR ಬೇಕು ನೋಡಿ, ಇದು FR ಬೇಕು. ಸೊ ಹಾಗಾಗಿ FR ಅಥವಾ RF is equal to ಏನು? PRನಲ್ಲಿ ಈ PF ಅನ್ನು ಕಳೆದ್ಬಿಡೋಣ. PRನಲ್ಲಿ PF ಸೊ PR ಅಂದರೆ ಎಷ್ಟು? 2.56 ಮೈನಸ್ PF ಅಂದರೆ ಎಷ್ಟು? 0.36. ಸೊ ಕಳೆದ್ರೆ ನೋಡಿ, 6ರಲ್ಲಿ 6 ಹೋದರೆ 0, 5ರಲ್ಲಿ 3 ಹೋದರೆ 2, ಪಾಯಿಂಟ್ ಇದೆ ಪಾಯಿಂಟು, 2ರಲ್ಲಿ 0 ಹೋದರೆ 2, ಅಲ್ಲಿಗೆ 2.2 ಸೆಂಟಿಮೀಟ್ರ್ ಆಗುತ್ತೆ. ಇದು ಯಾವುದಿದು? ಇದು 2.2 ಸೆಂಟಿಮೀಟರ್, 2.2 ಸೆಂಟಿಮೀಟರ್. ಈಗ ನಮಗೆ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಏನು ಮಾಡೋಣ? PE divided by EQ. ಈಗ ಪಿ ಏನು ಯಾವುದದು? ಪಿ ಎಷ್ಟು? 0.18, ಹೌದಾ? ಇಲ್ಲಿದೆ ನೋಡ್ರಿ. EQ ಈಗ ತಾನೇ ಕಂಡುಹಿಡಿದ್ವಿ ನಾವು 1.1 ಅಂತ. ಸೊ ಇದನ್ನು ನಾವೇನು ಮಾಡೋಣ, 10ರಿಂದ ಗುಣಿಸಿದ್ರೆ, ಹೌದಾ? ಇದನ್ನು 10ರಿಂದ ಗುಣಿಸಿದ್ರೆ ಅಥವಾ 100ರಿಂದ ಗುಣಿಸ್ಬಿಡೋಣ, ನಮಗೆ ಈಸಿ ಆಗುತ್ತೆ. ನೋಡಿ, ಇದನ್ನು 100ರಿಂದ ಗುಣಿಸೋಣ. 0.18 ಇಂಟು 100 ಡಿವೈಡೆಡ್ ಬೈ 1.1 ಇಂಟು 100. ಆಗ ಏನಾಗುತ್ತೆ ನೋಡಿ, ಈ 18ರದ ಅಂದರೆ 0.2 ಸಂಖ್ಯೆ ಈ ಕಡೆ ಬರುತ್ತೆ, ಅಲ್ಲಿಗೆ ಇದು 18 ಆಗುತ್ತೆ. ಇದು ನೋಡಿ 10ರಿಂದ ಗುಣಿಸಿದ್ರೆ 11 ಆಗುತ್ತೆ, ಮತ್ತು ಇನ್ನೊಂದು 0 ಇರೋದ್ರಿಂದ ಇದೇನಾಗುತ್ತೆ 110 ಆಗುತ್ತೆ ಅಲ್ವಾ? ಎಷ್ಟು? 18/110 ಆಗತ್ತೆ. ನೋಡಿ, ಇದನ್ನು ಕನಿಷ್ಠ ರೂಪದಲ್ಲಿ ಇಡೋದಾದರೆ 18 ಯಾವುದರಿಂದ ಹೋಗುತ್ತೆ? 2ರಿಂದ ಹೋಗುತ್ತೆ. 110 ಸಹ 2ರಿಂದ ಹೋಗುತ್ತೆ. ಹಂಗಾಗಿ 2 9 18, 2 55 ನೋಡಿ 2 55 110 ಆಗುತ್ತೆ ಅಲ್ವಾ? ಇದನ್ನು 1 ಅಂತ ತೆಗೆದುಕೊಳ್ಳೋಣ. ನೆಕ್ಸ್ಟು ಏನು ಮಾಡೋಣ ಅಂತಂದರೆ PF divided by FR ಅಥವಾ RF. ಈಗ PF ಎಷ್ಟು? 0.36 ಡಿವೈಡೆಡ್ ಬೈ FR ಅಥವಾ RF 2.2. So ಇದು ಅಷ್ಟೇ 0.36 ಏನಿದೆ ಇದನ್ನು 100ರಿಂದ ಗುಣಿಸ್ಬಿಡೋಣ. ಅಂಶವನ್ನು 100ರಿಂದ ಗುಣಿಸಿದ್ರೆ ಛೇದವನ್ನು ಸಹ ನಾವು 100ರಿಂದ ಗುಣಿಸ್ಬೇಕಾಗತ್ತೆ. ಆಗ ಇದೆಷ್ಟಾಯಿತು? 36, ಇದು 220 ಅಲ್ವಾ? 220. ಈಗ ನಾವೇನು ಮಾಡೋಣ, ಇದನ್ನು 2ರಿಂದ ಮಾಡೋದಾದರೆ 2 18, ಹೌದಾ? 2 11, 0 ಇದೆ 0. ಈಗ ಇದನ್ನು ಇನ್ನೂ ಸುಲಭ ರೂಪಕ್ಕೆ ತಂದರೆ ಅಲ್ಲಿಗೆ 2 9 2 55. ಇದು ನೋಡಿ ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ, ಹೌದಾ? ಸಮೀಕರಣ 1 ಮತ್ತು 2 ಏನಾಗಿದೆ? ಸಮ ಆಗಿದೆ. ಸೊ ಹಾಗಾಗಿ therefore PE by EQ ಸಮ PF by FR ಅಥವಾ RF. So ಹಾಗಾಗಿ ದೇರ್ಫಾರ್ ಏನಾಗಿದೆ? EF ಸಮಾಂತರ QR ಆಗಿದೆ. ಸೊ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ.